Hello everyone, welcome back to another vlog.
Last ವ್ಲಾಗಲ್ಲಿ ಕಾರ್ತಿಕ್ ನಮಗೆಲ್ಲ ಮಕ್ಕಳ ಫ್ಯೂಚರ್ ಪ್ಲ್ಯಾನಿಂಗಿಗೆ ಇನ್ವೆಸ್ಟ್ಮೆಂಟ್ ಹೇಗೆ ಮಾಡ್ಬೋದು, ಹಾಗೆ ನಮ್ಮ ರಿಟೈರ್ಮೆಂಟ್, ನಮ್ಮ ಫ್ಯೂಚರ್ ಪ್ಲ್ಯಾನಿಂಗಿಗೆ ಹೇಗೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಯಾವೆಲ್ಲ ಸ್ಕೀಮ್ಸ್ ಇದೆ ಅಂತ ತಿಳಿಸ್ಕೊಟ್ಟಿದ್ರು. ಇವತ್ತಿನ ವ್ಲಾಗಲ್ಲಿ ಲೋನ್ಸ್ ಮತ್ತು ಮನಿ ಮ್ಯಾಟರಲ್ಲಿ ನಾವು ಮಾಡುವಂಥ ಮಿಸ್ಟೇಕ್ಸು, ಯಾವ್ಯಾವ ಮಿಸ್ಟೇಕ್ಸ್ನ ಹೇಗೆ ಅವಾಯ್ಡ್ ಮಾಡ್ಬೋದು, ಇದನ್ನೆಲ್ಲ ತಿಳಿಸ್ಕೊಡ್ತಾ ಇದ್ದಾರೆ.
ಸೇವಿಂಗ್ಸ್ ಮತ್ತು ಇನ್ವೆಸ್ಟ್ಮೆಂಟ್ ಬಗ್ಗೆ ಆಯಿತು, ಲೋನ್ಸ್ ಬಗ್ಗೆ ಕೇಳ್ತೀನಿ ಈಗ. ತುಂಬ ಜನ ಮನೆಯಿಂದ ಏನಾದರೂ ಬಿಸ್ನೆಸ್ ಮಾಡ್ಬೋದು, ಕೆಲವರಿಗೆ ಮನೆಯಿಂದನೇ ಉಪ್ಪಿನಕಾಯಿ ಹಾಕಿ ಉಪ್ಪಿನಕಾಯಿ ಬಿಸ್ನೆಸ್ ಮಾಡಬೇಕು ಅಂತ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಸಾಂಬಾರ್ ಪೌಡರ್, ಮಸಾಲ ಪೌಡರು ಈ ಬಿಸ್ನೆಸ್ ಮಾಡಿ ಸ್ಟಾರ್ಟ್ ಮಾಡಬೇಕು ಅಂತ ತುಂಬ ಆಸೆ ಇರುತ್ತೆ.
ಹ್ಞೂ
ಇದಕ್ಕೆಲ್ಲ ಅವ್ರ ಹತ್ರ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಇರೋದಿಲ್ಲ.
ಹ್ಞೂ ಹ್ಞೂ
ಇದಕ್ಕೆ ಇವರಿಗೆ ಸಪೋರ್ಟ್ ಮಾಡೋದಕ್ಕೆ ಅಂತ, ಇಂಥ ಬಿಸ್ನೆಸ್ಗಳಿಗೆ ಸಪೋರ್ಟ್ ಮಾಡೋದಕ್ಕೆ ಅಂತ ಗೌರ್ಮೆಂಟಿಂದ ಏನಾದರೂ ಸ್ಕೀಮ್ಸ್ ಇದೆಯಾ?
ಹ್ಞೂ ಗೌರ್ಮೆಂಟ್ ಈ ಥರ ಆಂಟ್ರಪ್ರಿನರ್ಸ್ಗೆ ಜಾಸ್ತಿ ಎನ್ಕರೇಜ್ ಮಾಡೋಕ್ಕೆ ಅಂತ ಭಾಳ ಸ್ಕೀಮ್ಸ್ ಇದ್ದಾವೆ. ಮುದ್ರಾ ಲೋನ್ ಅಂತ ನಿಮ್ಗೆ ಗೊತ್ತಿರುತ್ತೆ, ಕೇಳಿರ್ತೀರ. ಎಲ್ಲ ಬ್ಯಾಂಕ್ಸ್ಗಳಲ್ಲೂ ಮುದ್ರಾ ಸ್ಕೀಮ್ ಸಿಕ್ಕೇ ಸಿಗುತ್ತೆ. ಕೆಲವು ಬ್ಯಾಂಕಲ್ಲಿ ಹೆಣ್ಮಕ್ಳಿಗಂತಾನೆ ಸ್ಪೆಷಲ್ ಸ್ಕೀಮ್ಸ್ ಇರ್ತವೆ. ಎಕ್ಸಾಂಪಲ್, ಈಗ ನಮ್ಮ ಬ್ಯಾಂಕಲ್ಲಿ ನಾರಿ ಶಕ್ತಿ ಅಂತ ಇದೆ. ಅದರಲ್ಲಿ ಇಂಟ್ರೆಸ್ಟ್ ರೇಟು ಸ್ವಲ್ಪ ಕಮ್ಮಿ ಮತ್ತು ಮಾರ್ಜಿನ್ ಮನಿನೂ ಕಮ್ಮಿ ಹಾಕ್ಬೋದು ಕೈಯಿಂದ. ಅಂದರೆ ಲೋನ್ ಕ್ವಾಂಟಮ್ ಆಫ್ ಲೋನ್ ಜಾಸ್ತಿ ಸಿಗುತ್ತೆ. ಸೊ ಹೀಗೆ ಸ್ಕೀಮ್ಸ್ ಇದೆ. ಈಗ ಅಪ್ ಟು 2 ಲ್ಯಾಕ್ಸ್ ಜಸ್ಟ್ ನಿಮ್ಗೆ ಏನು ಒಂದು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡು, ಆಮೇಲೆ ನೀವು ಏನು ಮಾಡ್ಕೋಬೇಕು ಅಂದ್ಕೊಂಡಿದ್ದೀರ ಅದರದ್ದೊಂದು ಪ್ರೂಫ್, ಬಿಸ್ನೆಸ್ ಪ್ರೂಫ್ ಅಂತ ಸಿಕ್ಬಿಟ್ರೆ 1.5-2 ಲಕ್ಷ ನಿಮಗೆ ಹಂಗೆ ಕೊಟ್ಬಿಡ್ತಾರೆ, ಏನೂ ಸೆಕ್ಯೂರಿಟಿ ಇಲ್ಲದೆ. ಅವಾಗ ಅದರಿಂದ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು, ಅದು ಒಳ್ಳೆಯದು. ಈಗ ಉಪ್ಪಿನಕಾಯಿಗೆ ನಾನು ಕೆಲಸ ಮಾಡ್ತಿರೋ ಜಾಗದಲ್ಲಿ ಚಕ್ಲಿ ಅದೆಲ್ಲ ಮಾಡೋರಿಗೆಲ್ಲ ಲೋನ್ ಕೊಟ್ಟಿದ್ದೀವಿ. ಸೊ ಈ ಥರ ಸ್ಕೀಮ್ಸ್ ಇದ್ದಾವೆ, ಅದನ್ನು ಯೂಸ್ ಮಾಡ್ಕೋಬೋದು. ಆಮೇಲೆ ಇನ್ನೊಂದು PM Vishwakarma ಅಂತ ಒಂದು ಸ್ಕೀಮ್ ಇದೆ. ಅದರಲ್ಲಿ ಕೂಡ ನೀವು ಅಪ್ಲೈ ಮಾಡಿ ನಿಮಗೆ ಅದರ ನೀವು ಏನು ಈಗ ಕಾರ್ಪೆಂಟ್ರಿ, ಪೇಂಟಿಂಗ್, ಗೋಲ್ಡ್ ಸ್ಮಿತ್ ಈ ಥರ ಎಲ್ಲ ಒಂದು ಯಾವುದಾದ್ರೂ ಒಂದು ಸ್ಕಿಲ್ ನಿಮ್ಮ ಹತ್ರ ಇದ್ದರೆ ಆ ಸ್ಕಿಲ್ ನೀವು ಅಪ್ಲೈ ಮಾಡಿದಾಗ ನಿಮಗೆ ವಿಶ್ವಕರ್ಮ ಅವರು ನಿಮಗೆ ಅಲ್ಲಿ ಅವರೇ ಕರೆದು ಟ್ರೈನಿಂಗ್ ಕೊಟ್ಟು ಸರ್ಟಿಫಿಕೇಟ್ ಎಲ್ಲ ಕೊಡ್ತಾರೆ. ಆಮೇಲೆ ನೀವು ಯಾವ ಬ್ಯಾಂಕಲ್ಲಿ ಅಕೌಂಟ್ ಇದೆಯೋ ಆ ಬ್ಯಾಂಕಲ್ಲಿ ನೀವು ಲೋನ್ ಅಪ್ಲೈ ಮಾಡಿಸಿ ನಿಮ್ಗೆ ಅಲ್ಲಿಂದ ಲೋನ್ ಕೊಡಿಸ್ತಾರೆ. Only at 5% interest rate, only 5%, 8% government ಕಟ್ತಿದೆ ಅವ್ರ ಪರವಾಗಿ.
ಹ್ಮ್
ಸೊ ಕಮ್ಮಿ ಬಡ್ಡಿ ದರಕ್ಕೆ ಅವ್ರಿಗೆ ಲೋನ್ ಸಿಗುತ್ತೆ.
ಹ್ಮ್
ಆಮೇಲೆ ಅದನ್ನು ಅವ್ರು ಕರೆಕ್ಟಾಗಿ ಕಟ್ಟಿದ್ರೆ ಮತ್ತೆ ನೆಕ್ಸ್ಟ್ ಅವ್ರಿಗೆ ಜಾಸ್ತಿ ಲೋನ್ ಸಿಗುತ್ತೆ. ಸೊ ಕಮ್ಮಿ ರೇಟ್ ಆಫ್ ಇಂಟ್ರೆಸ್ಟಿಗೆ ಜಾಸ್ತಿ ಲೋನ್ ಸಿಗುತ್ತೆ.
ಹ್ಮ್
ಸೊ ಅದೊಂದು ಗೌರ್ಮೆಂಟ್ ಸ್ಕೀಮು. ಅದಲ್ಲದೆ ಇನ್ನು ಬೀದಿ ವ್ಯಾಪಾರ PM Svanidhi ಅಂತ ಇದೆ, ಬೀದಿ ವ್ಯಾಪಾರ ಲೋನು. ಅದರಲ್ಲೂ ಅಷ್ಟೇ, ನೀವು ಸ್ಟ್ರೀಟ್ ವೆಂಡರ್ಸ್ ಬೀದಿ ವ್ಯಾಪಾರ ಏನು ಮಾಡ್ತಾರೆ, ನೀವು ನಿಮ್ಮ ತಾಲೂಕು ಆಫೀಸು ಅಥವಾ ಅಲ್ಲಿ ಒಂದು ಬೀದಿ ವ್ಯಾಪಾರದ ಒಂದು ID card ಏನೋ ಮಾಡಿಸ್ಕೊಂಡು ಅಲ್ಲಿ ಹೋಗಿ ಅಪ್ಲೈ ಮಾಡಿಸಿದ್ರೆ ನಿಮಗೆ 20,000 40,000 ಫುಲ್ ಏನು ಹಾಗೆ ತಕ್ಷಣ ನಿಮ್ಗೆ ಲೋನ್ ಸಿಕ್ಬಿಡುತ್ತೆ. ಸೊ ಈ ಥರ ಎಲ್ಲ ಯೂಸ್ ಮಾಡ್ಕೋಬೋದು. ಇದು ಹೇಳಿದ್ದು ನಾನು ಇದು ವಿಶ್ವಕರ್ಮ ಮತ್ತು ಸ್ವಾನಿಧಿ ಜಸ್ಟ್ ಒಂದು ಬೇಸಿಕ್ ಚಿಕ್ಕ ಚಿಕ್ಕ ಪುಟ್ಟ ವ್ಯಾಪಾರಕ್ಕೆ ಹೇಳಿದ್ದು.
ಹ್ಮ್
ಸ್ವಲ್ಪ ದಿನಸಿ ಅಂಗಡಿ ಆ ಥರ ದೊಡ್ಡ ವ್ಯಾಪಾರಕ್ಕೆ ಮುದ್ರಾ ಲೋನು, ಆಮೇಲೆ ನಾನು ನಮ್ಮ ಬ್ಯಾಂಕಲ್ಲಿ ನಾರಿ ಶಕ್ತಿ ಈ ಥರ ಎಲ್ಲ ಲೋನ್ಸ್ ಇದ್ದಾವೆ.
ಹ್ಮ್
ಆಮೇಲೆ ಏನಾದರೂ ಒಂದು ಎನಿ ಬಿಸ್ನೆಸ್ which ತಿನ್ನೋ ಇದಕ್ಕೆ ಸಂಬಂಧಪಟ್ಟಿದ್ರೆ, ಅಂದರೆ ಒಂದು ತಿನ್ನೋ ಐಟಮ್ಸ್, ಈಗ ಬೇಕ್ರಿ, ಉಪ್ಪಿನಕಾಯಿ ಅಥವಾ ಈ ಗಾಣದ ಎಣ್ಣೆ, ಈ ಥರ ಎಲ್ಲ ಇದಕ್ಕೆ ಅದಕ್ಕೊಂದು ಸಪ್ರೇಟ್ PMFE ಅಂತ ಒಂದು ಸ್ಕೀಮ್ ಇದೆ.
ಹ್ಮ್ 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 ಹ್ಮ್
ಅದು ಗೌರ್ಮೆಂಟಿಂದ ಒಂದು ಸ್ಟೇಟ್ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಎರಡು ಗೌರ್ಮೆಂಟಿಂದ ಸೇರಿ ಒಂದು 35% ಸಬ್ಸಿಡಿ ಸಿಗುತ್ತೆ. ಸೊ ಆ ಥರ ಸ್ಕೀಮ್ ಇದೆ. ಇನ್ನೊಂದು PMEGP ಅಂತ ಒಂದಿದೆ, ಪ್ರಧಾನ ಮಂತ್ರಿ ಎಂಪ್ಲಾಯ್ಮೆಂಟ್ ಅಂತ ಅದೊಂದು ಸ್ಕೀಮ್ ಇದೆ. ಅದರಲ್ಲಿ ನೀವು ಅನ್ಎಂಪ್ಲಾಯ್ಡ್ ಇದ್ದು ನಿಮ್ಮ ಹತ್ರ ಏನೋ ಒಳ್ಳೆ ಪ್ರಾಜೆಕ್ಟ್, ಏನಾದರೂ ಒಂದು ಬಿಸ್ನೆಸ್ ಐಡಿಯಾ ಇದೆ ಅಂತಂದರೆ ನೀವು ಆ ಸ್ಕೀಮಲ್ಲಿ ತೊಗೋಬೋದು. ಅದರಲ್ಲೂ ನಿಮಗೆ ಸಬ್ಸಿಡಿ ಸಿಗುತ್ತೆ. ಸೊ ಈ ಥರ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೆ ಭಾಳ ಅಂದರೆ ಭಾಳ ಆಪ್ಷನ್ಸ್ ಇದೆ. ಬಟ್ ಅದೇನಂತ ಕೆಲವು ಗೌರ್ಮೆಂಟ್ ಸ್ಕೀಮ್ಸಲ್ಲಿ ಸಿಬಿಲ್ ಸ್ಕೋರ್ ಅಂತ ನೋಡ್ತಾರೆ. ಸಿಬಿಲ್ ಸ್ಕೋರ್ ಅಂದರೆ ಕ್ರೆಡಿಟ್ ಹಿಸ್ಟ್ರಿ, ಅವರು ಮುಂಚೆ ಲೋನ್ ತೊಗೊಂಡು ಕರೆಕ್ಟಾಗಿ ಕಟ್ಟಿದಾರೋ ಇಲ್ವೋ ಅಂತ. ಕೆಲವು ಗೌರ್ಮೆಂಟ್ ಸ್ಕೀಮ್ಸಲ್ಲಿ ಸಿಬಿಲ್ ಅಷ್ಟು ಮ್ಯಾಟ್ರ್ ಆಗಲ್ಲ.
ಹ್ಮ್
ಆದರೆ generally business loan, housing loan, vehicle loan, ಎಲ್ಲ ಲೋನ್ಸಿಗೂ ಸಿಬಿಲ್ ಸ್ಕೋರ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಸೊ ಅಂದರೆ ನಾನು ಏನು ಹೇಳಕ್ಕೆ ಟ್ರೈ ಮಾಡ್ತೀನಿ ಅಂತಂದರೆ, ಯಾವುದೇ ಲೋನ್ಸ್ ತೊಗೊಂಡ್ರು, ಈ ಗೌರ್ಮೆಂಟ್ ಸ್ಕೀಮೇ ಆಗಿರಲಿ, ಎನಿ ಲೋನ್, ಯಾವ್ದು ಲೋನ್ ಇದ್ರೂ, ಕ್ರೆಡಿಟ್ ಕಾರ್ಡ್ ಆಗಿರಲಿ ಅಥವಾ ನೀವೊಂದು ಆನ್ಲೈನ್ ಶಾಪಿಂಗಲ್ಲಿ ಒಂದು ಫೋನ್ ತೊಗೋತೀರಾ EMIಯಲ್ಲಿ, ಅದು ಲೋನೇ. ಸೊ ಏನು ತೊಗೊಂಡ್ರು ಕರೆಕ್ಟಾಗಿ ಕಟ್ಕೊಂಡು ಹೋದರೆ ನಿಮ್ಮ ಸಿಬಿಲ್ ಸ್ಕೋರ್ ಚೆನ್ನಾಗಿರುತ್ತೆ. ಸೊ ನಾಳೆ ನಮ್ಗೊಂದು ಮನೆ ಕಟ್ಟಿಸ್ಬೇಕು ಅಂತಂದರೆ ಅಥವಾ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದರೆ ಅಥವಾ ನಮ್ಮ ಮಕ್ಕಳಿಗೆ ಎಜುಕೇಷನ್ ಅಂತ ತೊಗೋಬೇಕಂದಾಗ ನಾವು ಆ್ಯಸ್ ಎ ಪೇರೆಂಟ್ ನಾವು ಕೋಆಪ್ರೇಟಾಗಿ ಸೇರ್ಕೋಬೇಕು. ಸೊ ನಮ್ಮ ಸಿಬಿಲ್ ಸ್ಕೋರ್ ಚೆನ್ನಾಗಿ ಸರಿ ಇಲ್ಲ ಅಂತಂದರೆ ನಮ್ಗೆ ಲೋನ್ ಎಲ್ಲೂ ಸಿಗಲ್ಲ.
ಹ್ಮ್.
ಅದಕ್ಕೆ ಯಾವುದೇ ಲೋನ್ ತೊಗೊಂಡ್ರು ಅದನ್ನು ಕರೆಕ್ಟಾಗಿ ರೀಪೇಮೆಂಟ್ ಕಟ್ಕೊಂಡು ಹೋದರೆ ಅವ್ರಿಗೂ ಒಳ್ಳೆಯದು, ಬ್ಯಾಂಕಿಗೂ ಒಳ್ಳೆಯದು, ಸೊ ನಮ್ಮ ಎಕಾನಮಿಗೂ ಒಳ್ಳೆಯದು, ಎಲ್ಲ ರೀತಿಯಿಂದ ಒಳ್ಳೆಯದಾಗತ್ತೆ.
ಈಗ ಕಾಮನ್ ಆಗಿ ಜನ ದುಡ್ಡಿನ ವಿಷಯದಲ್ಲಿ, ಲೋನ್ ತಗೊಳ್ಳೋ ವಿಷಯದಲ್ಲಿ, ಹಾಗೆ ಕಟ್ಟೋ ವಿಷಯದಲ್ಲಿ ಮಾಡೋ ಕಾಮನ್ ಮಿಸ್ಟೇಕ್ಸ್ ಏನು?
ಹ್ಞೂ ಹ್ಞೂ
ಯಾವ್ಯಾವ ಮಿಸ್ಟೇಕ್ಸ್ನ ಮಾಡಲೇಬಾರ್ದು?
ಮಿಸ್ಟೇಕ್ಸ್ ಅಂದರೆ ಏನಾಗುತ್ತೆ, ಈಗ ಒಂದು ಹ್ಯೂಮನ್ ಟೆಂಡೆನ್ಸಿ ಹೆಂಗಂದರೆ, ಲೋನ್ ಅವ್ರಿಗೆ ಬೇಕು ಅಂತಂದಾಗ ಬ್ಯಾಂಕ್ ಅವ್ರು ಏನು ಕೇಳಿದ್ರು ಏನು ಮಾಡೋಕ್ಕೂ ರೆಡಿ ಇರ್ತಾರೆ ಅವರು. ಎನಿ ಡಾಕ್ಯುಮೆಂಟ್ ಏನು ಮಾಡಿದ್ರು 3 ದಿನ ಬಿಟ್ಟು ಬನ್ನಿ ಅಂದರೆ ನೆಕ್ಸ್ಟ್ ಡೇನೇ ಬಂದುಬಿಡ್ತಾರೆ. ಸೊ ಅದೊಂದು ಅವ್ರಿಗೆ ಒಂದು ಅರ್ಜೆನ್ಸಿ ಇರುತ್ತೆ. ಅದೇ ಲೋನೆಲ್ಲ ಸ್ಯಾಂಕ್ಷನ್ ಮಾಡಾದ್ಮೇಲೆ, ನಾನು ಎಲ್ಲರೂ ಅಂತ ಹೇಳ್ತಿಲ್ಲ, ಒಂದು 10 ಜನದಲ್ಲಿ ಒಂದು ಮೂರು ನಾಲ್ಕು ಜನ ಬ್ಯಾಂಕ್ ಹತ್ರ ಬರೋದು ಇಲ್ಲ. ನಾವು ಲೋನ್ ಸರಿ ಕಟ್ಟಲ್ಲ, ನಾವು ರಿಕವರಿಗೆ ಹೋದರೆ ಅವಾಗ ನಮಗೂ ಅಲ್ಲಿ ಸರಿಯಾಗಿ ರೆಸ್ಪಾಂಡ್ ಮಾಡಲ್ಲ. ಸೊ ಇದೊಂದು human tendency. So first and foremost ಏನಂದರೆ, ಈಗ ಜಸ್ಟ್ because ನಿಮ್ಗೊಂದು ಗೌರ್ಮೆಂಟಿಂದ ಒಂದು ಸ್ಕೀಮಲ್ಲಿ ಒಂದು ಸಬ್ಸಿಡಿ ಸಿಗ್ತಿದೆ, ಲೋನ್ ಸಿಗ್ತಿದೆ ಅಂತ ನೀವು ಸುಮ್ಮನೆ ಲೋನ್ ತೊಗೋಬಾರ್ದು. ನೀವು ಒಂದು ಬಿಸ್ನೆಸ್ ಏನಾದ್ರು ಸ್ಟಾರ್ಟ್ ಮಾಡ್ತೀರಾ ಅಂದರೆ ಆ ಬಿಸ್ನೆಸ್ಸಿಂದ ನಿಮಗೆ ಒಂದು ರಿಟರ್ನ್ ಬರುತ್ತೆ, ಒಂದು ನಿಮಗೊಂದು ಆದಾಯ, ಒಂದು ಇನ್ಕಮ್ ಬರುತ್ತೆ ಅಂತ ನಿಮಗೊಂದು ಕಾನ್ಫಿಡೆನ್ಸ್ ಇದ್ದರೆ ಸ್ಟಾರ್ಟ್ ಮಾಡಬೇಕು. ಆವಾಗ ಬ್ಯಾಂಕಿಂದ ಲೋನ್ ತೊಗೊಂಡು ಮಾಡಿದಾಗ ಅದರಿಂದ ಅವ್ರಿಗೆ ಯೂಸ್ ಆಗುತ್ತೆ. ಸೊ ಸುಮ್ಮನೆ ಬ್ಲೈಂಡಾಗಿ ಸ್ಟಾರ್ಟ್ ಮಾಡಬಾರ್ದು, ಅದು ಫಸ್ಟ್. ಸೆಕೆಂಡ್ ಪಾಯಿಂಟ್ ಏನಪ್ಪ ಅಂತಂದರೆ, ಈಗ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಬಿಸ್ನೆಸ್ ಸೆಟ್ ಆಗಿರುತ್ತೆ, ಅವ್ರಿಗೆ ಇನ್ಕಮ್ ಬರ್ತಿರುತ್ತೆ.
ಹ್ಮ್
ಬಟ್ ಅವ್ರಿಗೂ ಕರೆಕ್ಟಾಗಿ ಈ ಡೇಟಿಗೆ ಲೋನ್ ಕಟ್ಟಬೇಕು ಅಂತ ಅವ್ರು ಅಷ್ಟು ಅದನ್ನು ಸೀರಿಯಸ್ ತೊಗೊಂಡಿರಲ್ಲ ಅವರು. ಬ್ಯಾಂಕಿಂದ ಫೋನ್ ಬಂದರೆ ಅವಾಗಷ್ಟೇ ಕಟ್ತಾರೆ ಅವರು. ಈಗ ಯೂಶಲಿ 3 ತಿಂಗಳು EMI ಕಟ್ಟಿಲ್ಲ ಅಂತಂದರೆ ಅಥವಾ ಕಂತು ಕಟ್ಟಿಲ್ಲ ಅಂತಂದರೆ ಅಕೌಂಟ್ NPA ಆಗುತ್ತೆ. ಸೊ ಅವಾಗ ಬ್ಯಾಂಕ್ ಅವರು ಯೂಶಲಿ ಒಂದು ತಿಂಗಳು ಫಸ್ಟ್ ಮಂತ್ ಕಟ್ಬೋದು ಅಂತ ಸುಮ್ಮನೆ ಇರ್ತಾರೆ, ಅವ್ರು ಕಟ್ಟಲ್ಲ. ಆವಾಗ ಸೆಕೆಂಡ್ ಮಂತ್ ರಿಮೈಂಡ್ ಮಾಡ್ತಾರೆ. ಸೊ ರಿಮೈಂಡ್ ಮಾಡಿದಾಗಲೇ ಕಟ್ತಿರ್ತಾರೆ ಅವರು. ಅವಾಗ ಏನಾಗುತ್ತೆ, ಅಕೌಂಟ್ NPA ಆಗಲ್ಲ, ಬಟ್ ಅವರು ಸಿಬಿಲ್ ಸ್ಕೋರ್ ಅಂತ ಏನು ಹೇಳ್ದಲ್ಲ ಅವಾಗಲೇ, ಅದರಲ್ಲಿ ಸ್ವಲ್ಪ ಸ್ಕೋರ್ ಕಮ್ಮಿ ಆಗ್ತಾ ಹೋಗುತ್ತೆ. ಯಾಕಂತಂದರೆ ಇವರು ಲೋನ್ ತೊಗೊಂಡು ಒಂಥರ ಫೈನಾನ್ಷಿಯಲ್ ಡಿಸಿಪ್ಲಿನ್ ಇವ್ರದ್ದು ಸ್ವಲ್ಪ ಅಷ್ಟು ಸರಿ ಇಲ್ಲ, ಇವರು ಸ್ವಲ್ಪ ರೀಪೇಮೆಂಟ್ ಸ್ವಲ್ಪ ಡಿಲೇ ಮಾಡ್ತಿದ್ದಾರೆ ಅಂತ ಕಮ್ಮಿ ಆಗುತ್ತೆ.
ಹ್ಮ್
ಸೊ ಈ ಥರ ನೆಗ್ಲಿಜೆನ್ಸಿ ಎಲ್ಲ ಅವಾಯ್ಡ್ ಮಾಡ್ಬೋದು.
ಹ್ಮ್
ಇನ್ನೊಂದು ಥರ್ಡ್ ಮಿಸ್ಟೇಕ್ ಏನಂದರೆ, ಮುಂಚೆ ಏನಾಗ್ತಿತ್ತು, ಮುಂಚೆ ಅಂದರೆ ಒಂದು ಈಗ ನಮ್ಮ ತಂದೆ ತಾಯಿಯವ್ರ ಕಾಲದಲ್ಲಿ ಟ್ರಸ್ಟ್, ನಂಬಿಕೆ ಅನ್ನೋದು ಬಹಳ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಿತ್ತು. ಈಗ ಟ್ರಸ್ಟ್ ಅಥವಾ ನಂಬಿಕೆ ಏನಾಗುತ್ತೆ, ಜಸ್ಟ್ ಆ ಟೈಮಿಗೆ ಯೂಸ್ ಮಾಡ್ಕೊಳ್ಳೋಕ್ಕೆ ಯೂಸ್ ಮಾಡ್ಕೋತಾರೆ ಜನ, ಯೂಸ್ ಮಾಡ್ಕೋತಾರೆ. ನಾನೀಗ ಈ ಟ್ರಸ್ಟ್ ಏನು ಟ್ರಸ್ಟ್ ಬಗ್ಗೆ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಈಗ ನಾವು ಒಂದು ಫ್ರೆಂಡ್ ಆಗಿರ್ಬೋದು, ನಮ್ಮ family ಫ್ರೆಂಡ್ಸ್ ಆಗಿರ್ಬೋದು, ಅಥವಾ ನಮ್ಮ ದೊಡ್ಡಪ್ಪ ಆಗಿರ್ಬೋದು, ಅಥವಾ ನಮ್ಮ ಬ್ರದರ್ ಆಗಿರ್ಬೋದು, ಕಸಿನ್ಸ್ ಯಾರೋ, ಅವ್ರಿಗೆ ನಾವು ಅವ್ರ ಲೋನ್ ತೊಗೋಬೇಕಾದ್ರೆ ಗ್ಯಾರಂಟರ್ ಅಥವಾ ಒಂದು ಜಾಮೀನು ಅಂತ ಸೈನ್ ಮಾಡಿರ್ತೀವಿ. ಅದೇನಾಗುತ್ತೆ, ಅವ್ರದ್ದು ಒಂದು ಲೋನ್ ಬಿಸ್ನೆಸ್ ಫ್ಲಾಪ್ ಆಗಿಬಿಡುತ್ತೆ, ಲಾಸಲ್ಲಿ ಹೋಗ್ಬಿಡುತ್ತೆ, ಅಥವಾ ಅವ್ರಿಗೆ ಒಂದು ಫೈನಾನ್ಸ್ ಕಟ್ಟಬೇಕು, ಫೈನಾನ್ಷಿಯಲ್ ಡಿಸಿಪ್ಲಿನ್ ಇರಲ್ಲ ಅಂತ ಅಂದ್ಕೊಳ್ಳಿ. ಅವಾಗ ಅವ್ರ ಸಿಬಿಲ್ ಜೊತೆ ನಮ್ಮ ಸಿಬಿಲ್ ಕೂಡ ಹಾಳಾಗುತ್ತೆ. ಯಾಕಂತಂದರೆ ನಾವು ಅವ್ರಿಗೆ ಗ್ಯಾರಂಟರ್ ಆಗಿರೋದ್ರಿಂದ ನಮ್ಮ ಸಿಬಿಲ್ ಹಾಳಾಗುತ್ತೆ. ಸೊ ನಮ್ಮ ಸಿಬಿಲ್ ಹಾಳಾಗಿ ಏನಾಗುತ್ತೆ, ಇನ್ ಫ್ಯೂಚರ್ ಮುಂದೆ ನಮಗೆ ಯಾವುದಾದ್ರೂ ಲೋನ್ ಬೇಕಂದಾಗ ನಮಗೆ ಲೋನ್ ಸಿಗಲ್ಲ. ಅದಕ್ಕೆ ನಾವು ಯಾರಿಗಾದರೂ ನಾವು ಒಳ್ಳೆ ಉದ್ದೇಶದಿಂದನೇ ಹಾಕ್ತೀವಿ, ಅವರು ಗ್ಯಾರಂಟರ್ ಆಗಿ ಅಥವಾ ಶ್ಯೂರಿಟಿಯಾಗಿ ಹಾಕ್ತೀವಿ.
ಹ್ಮ್.
ಆದರೆ ಆದಷ್ಟು ನಾವು ಕೂಡ ಹಾಕೋ ಮುಂಚೆ ಯೋಚನೆ ಮಾಡಬೇಕು, ಇವರು ಅದಕ್ಕೆ ಕೇಪಬಲ್ ಇದ್ದಾರಾ, ಇವರಿಂದ ನಮಗೇನು ತೊಂದರೆ ಆಗಲ್ವಾ, ಅಥವಾ ನಾಳೆ ಅವ್ರಿಗೇನಾದರೂ ಬಿಸ್ನೆಸ್ಸಲ್ಲಿ ಲಾಸ್ ಆದರೆ ನನಗೆ ಆ ಲೋನ್ ಕಟ್ಟೋ ಕೆಪಾಸಿಟಿ ಇದೆಯಾ, ಇದರೆಲ್ಲ ಥಿಂಕ್ ಮಾಡಿ ಶ್ಯೂರಿಟಿ ಹಾಕಿದ್ರೆ ಒಳ್ಳೆಯದು. ಸೊ ಈ ಥರ ಒಂದು ಕಾಮನ್ ಈ ಥರ ಮಿಸ್ಟೇಕ್ಸ್ ಮಾಡಬಾರ್ದು. ಕಾಮನ್ ಜನರಲಾಗಿ ನಾವು ನಮ್ಮ ಬ್ಯಾಂಕ್ಗಳಲ್ಲಿ ಈ ಥರ ಮಿಸ್ಟೇಕ್ಸ್ ಮಾಡೋ ಕಸ್ಟಮರ್ಸನ್ನು ನಾವು ಆಲ್ಮೋಸ್ಟ್ daily ನಾವು ನೋಡ್ತಾ ಇರ್ತೀವಿ.
ಓಕೆ, ಮತ್ತೆ ಇನ್ವೆಸ್ಟ್ಮೆಂಟ್ ಮಾಡುವಾಗ ಯಾವ್ಯಾವ ಥರ ಮಿಸ್ಟೇಕ್ಸ್ ಮಾಡ್ತಾರೆ?
ಈಗ ನಾನಷ್ಟೇ ಅಲ್ಲ, ಸುಮಾರು ಟಿವಿಲೂ ಬರ್ತಾ ಇರುತ್ತೆ, ನಮಗೆ ಯಾವುದೇ SMS ಬರುತ್ತೆ, ಒಂದು ಲಿಂಕ್ ಬರುತ್ತೆ, ಅದು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಷ್ಟು ದುಡ್ಡು ಬರುತ್ತೆ ಅಂತ ಹೇಳ್ತಾರೆ, ಹಿಂಗೆ ಕೇಳೋದ್ರಲ್ಲಿ ಇಷ್ಟು ದುಡ್ಡು ಹಾಕಿದ್ರೆ ಡಬಲ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದೆಲ್ಲ ಸ್ಪ್ಯಾಮ್ ಮೆಸೇಜಸ್ಸು. ಹೋಕ್ಸ್ ಕಾಲ್ ಅಂತ ಏನಾದ್ರು ಕಾಲ್ಸು ಬರ್ತಿರುತ್ತೆ, ನಿಮ್ಗೊಂದು OTP ಬಂದಿದೆ, ನಿಮ್ಮ ಆಧಾರ್ ನಂಬರ್ ಲಿಂಕ್ ಆಗಿಲ್ಲ ಅಂತ ಹೇಳ್ತಾರೆ. ಅಥವಾ ಏನಾಗುತ್ತೆ, ಯೂಶಲಿ ಈಗ ನಮ್ಮ ಡೇಟಾ, ನಮ್ಮ Aadhaar card, PAN card, usually ನಮ್ಮ ಡೇಟಾ ಎಲ್ಲನೂ ಆಲ್ಮೋಸ್ಟ್ ಎಲ್ಲರ ಹತ್ರನೂ ಇರುತ್ತೆ. ಎಲ್ಲರ ಹತ್ರ ಅಂದರೆ ಎಲ್ಲ ಈ ಇನ್ಶೂರೆನ್ಸ್ ಏಜೆಂಟ್ಸು ಆಗಲಿ, ಕೆಲವು ಪ್ರೈವೇಟ್ ಬ್ಯಾಂಕ್ಸ್ ಎಲ್ಲರ ಹತ್ರನೂ ಇರುತ್ತೆ. ಸೊ ಅವ್ರೇನು ಮಾಡ್ತಾರೆ, ಅವ್ರು ಅದರಿಂದ ಒಂದು ಚಾನ್ಸ್ ತೊಗೋತಾರೆ. ಹೀಗೆ ಆಧಾರ್ ಕಾರ್ಡ್ ಲಿಂಕ್ ಹಾಕಬೇಕು ಅಥವಾ ನೀವು ಹೊಸ ಕಾರ್ಡ್, ATM card activate ಮಾಡಿಸ್ಬೇಕು ಅಂತ ಏನೋ ಒಂದು ಚಾನ್ಸ್ ತೊಗೋತಾರೆ. ಒಂದು 10 ಜನದಲ್ಲಿ ಒಬ್ಬರು ಕೂಡ ಯಾರಾದರೂ OTP share ಮಾಡಿಬಿಟ್ರೆ ಅವರಿಗೆ ಅಷ್ಟು ದುಡ್ಡು ಅವರು ಮಾಡ್ಕೊಂಡ್ಬಿಡ್ತಾರೆ, ನಮ್ಮ ದುಡ್ಡು ಹೋಗ್ಬಿಡುತ್ತೆ. ಸೊ ಈ ಥರ ಎಲ್ಲ ಮಿಸ್ಟೇಕ್ಸ್, ಕಾಮನ್ ಮಿಸ್ಟೇಕ್ಸು ಮಾಡೋಕ್ಕೆ ಹೋಗಬಾರ್ದು. ಆಮೇಲೆ ಇನ್ನೊಂದು ಏನಾಗುತ್ತೆ, ಈಗ ಕೆಲವರು ಜಾಬ್ ಹುಡುಕ್ತಾ ಇರ್ತಾರೆ, ಅವ್ರಿಗೆ ಒಂದು ಲಿಂಕ್ ಬರುತ್ತೆ, ಹಿಂಗೆ ಕ್ಲಿಕ್ ಮಾಡಿ ನೀವು ಮನೆಯಲ್ಲೇ ಕೂತ್ಕೊಂಡು ಇಷ್ಟು ಜಾಬ್ ಇಷ್ಟು ದುಡ್ಡು ಸಂಪಾದನೆ ಮಾಡ್ಬೋದು ಅಂತ. ಅವ್ರು ಲಿಂಕ್ ಮಾಡಿದಾಗ ಏನಾಗುತ್ತೆ, ಅವ್ರ ಫೋನಲ್ಲಿರೋ ಎಲ್ಲ ಡೇಟಾ ಲೀಕ್ ಆಗಿಬಿಡುತ್ತೆ ಅಥವಾ ಅವ್ರ ಅಕೌಂಟಲ್ಲಿರೋ ದುಡ್ಡು ಹೋಗ್ಬಿಡುತ್ತೆ. ಈ ಥರ ಎಲ್ಲ ಅವರಿಗೆಲ್ಲ ನಮ್ಮ ಫೋನ್ ಆ್ಯಕ್ಸೆಸ್ ಸಿಗುತ್ತೆ. ಸೊ ಈ ಥರ ಮಿಸ್ಟೇಕ್ಸ್ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ನಿಮ್ಗೆ ಅದು ಏನೋ ಒಂದು ಡೌಟ್ ಬರ್ತಿದೆ ಅಂತಂದರೆ, ನಾವು ಬ್ಯಾಂಕಿಂದ ಫೋನ್ ಮಾಡಿದೀವಿ ಅಂತಂದರೆ, ನಿಮ್ಗೆ ಡೌಟ್ ಬಂದರೆ ನಿಜವಾಗ್ಲೂ ಬ್ಯಾಂಕವ್ರು ಇದ್ರೂ ನಾನು ಬ್ಯಾಂಕಿಗೆ ಬಂದೇ ಮಾತಾಡ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡಿಬಿಟ್ಟು ಬ್ಯಾಂಕಿಗೆ ಬಂದು ಮಾತಾಡಿದ್ರೆ ಒಳ್ಳೇದಿಲ್ಲ. ಅಂದರೆ ಕೆಲವ್ರ ಹತ್ರ ಬ್ಯಾಂಕ್ ಎಂಪ್ಲಾಯೀಸ್ ನಂಬರ್ ಇರುತ್ತೆ, ಮ್ಯಾನೇಜರ್ ಆಗಲಿ ಅಥವಾ ಅಲ್ಲಿ ಆಫೀಸರ್ ನಂಬರು, ಅವರಿಗೆ ಫೋನ್ ಮಾಡಿ ಕೇಳ್ಬೋದು. ಒಂಥರ ಕ್ಲಾರಿಫೈ ಮಾಡ್ಕೊಂಡು ಮಾಡೋದ್ರಲ್ಲಿ ತಪ್ಪಿಲ್ಲ. ಸೊ ಈ ಥರ ಮಾಡೋದ್ರಿಂದ ಅದು ಅವ್ರಿಗೂ ಸೇಫ್, ಆಮೇಲೆ ಈ ಥರ ನಮ್ಮ ದುಡ್ಡು ನಾವು ಕಳ್ಕೊಳ್ಳಲ್ಲ. ಸೊ ಈ ಥರ ಮಿಸ್ಟೇಕ್ಸ್ ಅವ್ರು ಈಸಿಲಿಯಾಗಿ ಅವಾಯ್ಡ್ ಮಾಡ್ಬೋದು. ಇನ್ವೆಸ್ಟ್ಮೆಂಟಲ್ಲಿ ಮಿಸ್ಟೇಕ್ಸ್ ಅಂದರೆ, ಈಗ ಕೆಲವ್ರು ಬರ್ತಾರೆ, ಬಂದು ನಿಮ್ಮ ದುಡ್ಡು ಕೊಡಿ, ನಾನು ಹಿಂಗೆ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿ ಡಬಲ್ ಮಾಡಿಕೊಡ್ತೀನಿ, ನಾನು ಡಬಲ್ ಆಗಿದೆ ಅಂತೆಲ್ಲ ಹೇಳ್ತಾರೆ. ನಾನು ಟ್ರೇಡಿಂಗಲ್ಲಿ ಇಷ್ಟು ದುಡ್ಡು ಮಾಡಿದ್ದೀನಿ, ಸೊ ನಿಮಗೂ ಇಷ್ಟು ಮಾಡಿಕೊಡ್ತೀನಿ ಅಂತ ಬರ್ತಾರೆ. ನಾವು ಸುಮ್ಮನೆ ಡಬಲ್ ಆಗುತ್ತೆ ಅಂತ ಆಸೆ ಕೊಡಬಾರ್ದು. ಯಾಕಂದರೆ ಯೂಶ್ವಲಿ ಈ ಟ್ರೇಡಿಂಗಲ್ಲಿ ಮನಿ ಅಡ್ವೈಸರ್ಸ್ ಏನಿರ್ತಾರೆ, ಅವರು ಸೆಬಿ ಅಂಡರ್ ರಿಜಿಸ್ಟರ್ ಆಗಿರಬೇಕು. ಸೊ ಈಗ ನಮಗೀಗ ಎಕ್ಸಾಂಪಲ್ ಈ ಶೇರ್ ಖಾನ್ ಈ ಥರ ಎಲ್ಲ ಒಂದು ಬ್ರೋಕರೇಜ್ ಇರ್ತಾವಲ್ಲ, ಅದರಿಂದ ಬರ್ತಾರೆ. ಅವರೆಲ್ಲ ಆಥರೈಸ್ಡ್ ಮನಿ ಅಡ್ವೈಸರ್ಸ್. ಅವ್ರ ಹತ್ರ ನಾವು ಹೋಗೋದು ಒಳ್ಳೆಯದು, ಅವ್ರ ಥರ ಹತ್ರ ಹೋಗಬೇಕು. ಕೆಲವರು ಅಲ್ಲಿಂದನೇ ಯಾವುದಾದ್ರೂ ಒಂದು ಡಮ್ಮಿ ಕಂಪ್ನೀಸ್ ಹೇಳ್ಕೊಂಡು ಬಂದು ಈ ಥರ ಎಲ್ಲ ನಾವು ಹಿಂಗೆ ಟ್ರೇಡಿಂಗಲ್ಲಿ, ಶೇರ್ಸಲ್ಲಿ, ಸ್ಟಾಕ್ ಮಾರ್ಕೆಟಲ್ಲಿ ನಾವು ಮಾಡಿ ಡಬಲ್ ಮಾಡಿಕೊಡ್ತೀವಿ ದುಡ್ಡು ಅಂತೆಲ್ಲ ಹೇಳ್ತಾರೆ. ಅದೆಲ್ಲ ನಾವು ಅವಾಯ್ಡ್ ಮಾಡೋದು ಭಾಳ ಒಳ್ಳೆಯದು.
ಈಗ ಇನ್ಶೂರೆನ್ಸ್ ಕಂಪ್ನಿಗಳು ತುಂಬ ಇದ್ದಾವೆ, ಅದರಲ್ಲಿ ಪಾಲಿಸೀಸು ತುಂಬ ಇದ್ದಾವೆ.
ಹ್ಞೂ
ಅವರು ಇವರು ಏಜೆಂಟ್ಸ್ ಬಂದು ಕಾಂಟ್ಯಾಕ್ಟ್ ಮಾಡ್ತಿರ್ತಾರೆ, ಈ ಪಾಲಿಸಿ ಮಾಡಿಸಿ, ಆ ಪಾಲಿಸಿ ಮಾಡಿಸಿ ಅಂತ.
ಹ್ಞೂ
ಅಷ್ಟು ಪಾಲಿಸೀಸಲ್ಲಿ ಯಾವುದಾದ್ರೂ ಮಾಡಿಸ್ಬೇಕಾ, ಮಾಡಿಸ್ಬಾರ್ದಾ, ಮಾಡಿಸ್ಲೇಬೇಕು ಅಂದರೆ ಯಾವ್ದು ಬೆಸ್ಟು, ಮಸ್ಟ್ ಇರಬೇಕಾಗಿರೋಂಥ ಲೈಫಲ್ಲಿ ನಮಗೆ ಬೇಕೇ ಬೇಕಾಗಿರೋಂಥ ಇನ್ಶೂರೆನ್ಸ್ ಯಾವುದು, ಅದ್ರ ಬಗ್ಗೆ ಹೇಳಿ.
ಈಗ ಎಲ್ಲ ಥರ ಇನ್ಶೂರೆನ್ಸಲ್ಲೂ ಭಾಳ ಪ್ಲೇಯರ್ಸ್ ಇದ್ದಾರೆ. ಕಾಂಪಿಟೇಷನ್ ಜಾಸ್ತಿ ಇರೋದ್ರಿಂದ ಎಲ್ಲ ಕಡೆಯಿಂದನೂ ಫೋನ್ಸ್ ಬರುತ್ತೆ. ಇನ್ಫ್ಯಾಕ್ಟ್ ಮನೆಗೂ ಬರ್ಬೋದು ಇನ್ಶೂರೆನ್ಸ್ ಏಜೆಂಟ್ಸು. ಸೊ ನಾನೀಗ ಯಾವ್ದು ಇನ್ಶೂರೆನ್ಸ್ ನಮಗೆ ಇದ್ದರೆ ಒಳ್ಳೇದು ಅಂತ ಹೇಳ್ತೀನಿ. ಯಾವ ಕಂಪ್ನಿದು ಇನ್ಶೂರೆನ್ಸ್ ತೊಗೋಬೇಕು ಅಂತ ನಿಮಗೆ ಬಿಟ್ಟಿದ್ದು, ನೀವು ನಿಮ್ಗೆ ಯಾವ್ದು ಒಳ್ಳೇದು ಅನ್ಸೋದು ಅದು ಮಾಡಿಸಿ. ಒಂದು ಹೆಲ್ತ್ ಇನ್ಶೂರೆನ್ಸ್ ಇರಬೇಕು. ಹೆಲ್ತ್ ಇನ್ಶೂರೆನ್ಸ್ ಹೇಗಂದರೆ, ನೀವು ವರ್ಷ ವರ್ಷ ಒಂದು ಪ್ರೀಮಿಯಮ್ ಕಟ್ತೀರ. ಆ ಪ್ರೀಮಿಯಮ್ನ ನೀವು ಇನ್ಕಮ್ ಟ್ಯಾಕ್ಸಲ್ಲೂ ನೀವು ಅದನ್ನು ರಿಬೇಟ್ ತೊಗೋಬೋದು.
ಒಂದು ಪ್ರೀಮಿಯಂ ಕಟ್ತಾ ಹೋಗ್ತೀವಿ. ನಾಳೆ ನಮ್ಗೆ ಏನಾದರೂ ಒಂದು ಹಾಸ್ಪಿಟಲ್ ಏನೋ ಒಂದು ಕಾಯಿಲೆ ಆಗಿ ನಾವು ಹಾಸ್ಪಿಟಲೈಸ್ ಆದಾಗ ಇನ್ಶೂರೆನ್ಸ್ ಕವರೇಜ್ ಆಗುತ್ತೆ. ಸೊ ಇನ್ಶೂರೆನ್ಸ್ ಕವರೇಜು, ಅದು ಇನ್ಶೂರೆನ್ಸ್ ಕವರೇಜು ಒಂದು 5 ಲಕ್ಷ, 10 ಲಕ್ಷ, 15, 20 ಲಕ್ಷ ಹಾಗೆ ವೇರಿಯೇಷನ್ ಇರುತ್ತೆ. ಅದು ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಡಕ್ಟ್ಸ್ ಇರುತ್ತೆ. ನಮ್ಗೆ ಜಾಸ್ತಿ ದುಡ್ಡು ಬೇಕಂದರೆ ಜಾಸ್ತಿ ಪ್ರೀಮಿಯಂ ಕಟ್ಟಬೇಕು. ಸೊ ನಿಮ್ಮ ಇನ್ಕಮ್ ನಿಮ್ಮದು ಎಷ್ಟಿದೆ, ನಿಮ್ಮದು ಎಷ್ಟು ಶಕ್ತಿ ಇದೆ, ಅದನ್ನು ನೋಡಿ ಪ್ರೀಮಿಯಂ ಕಟ್ಕೊಂಡು ಒಂದು ಹೆಲ್ತ್ ಇನ್ಶೂರೆನ್ಸ್ ತೊಗೊಳ್ಳೋದು ಭಾಳ ಒಳ್ಳೆಯದು. ಅದರಲ್ಲಿ husband, wife, ಚಿಲ್ಡ್ರನ್ನು ಹೀಗೆಲ್ಲ ಕವರೇಜ್ ಆಗುತ್ತೆ. ಸೊ ಹೆಲ್ತ್ ಇನ್ಶೂರೆನ್ಸ್ ಭಾಳ ಭಾಳ ಇಂಪಾರ್ಟೆಂಟು. ಇನ್ನೊಂದು ಟರ್ಮ್ ಇನ್ಶೂರೆನ್ಸ್ ಅಂತ ಇರುತ್ತೆ. ಸೊ ಟರ್ಮ್ ಇನ್ಶೂರೆನ್ಸಲ್ಲಿ ಹೆಂಗಂತಂದರೆ, ಯೂಶಲಿ ನಾನು ಇನ್ಶೂರೆನ್ಸ್ ಮಾಡಿಸಿದ್ದೀನಿ ಅಂತಂದರೆ ಅದು ನನಗೆ ದುಡ್ಡು ಸಿಗಲ್ಲ. ಅದು ನನಗೆ ನಾನು ಹೋದ್ಮೇಲೆ ನನಗೆ ಏನಾದರೂ ಆದರೆ ನನ್ನ ಮೇಲೆ ಡಿಪೆಂಡ್ ಆಗಿರೋ ನನ್ನ ಫ್ಯಾಮ್ಲಿಗೆ ಸಿಗುತ್ತೆ. ಸೊ ಟರ್ಮ್ ಇನ್ಶೂರೆನ್ಸ್ ಹೆಂಗಂದರೆ, ಈಗ ಒಬ್ಬ ಹೆಡ್ ಆಫ್ the family ದುಡಿತಿರ್ತಾರೆ. So ಅವ್ರಿಗೇನೋ ಆಗಿ ಅವ್ರು ಹೋಗ್ಬಿಟ್ರೆ, ಸೊ ಅವರಿಲ್ಲದೆ ಅವ್ರ family ಏನು ಮಾಡಬೇಕು ಅಂತ ಒಂದು ಆತಂಕ ಇರುತ್ತೆ. ಸೊ ಅದನ್ನು ಕವರ್ ಮಾಡೋಕ್ಕೆ ಟರ್ಮ್ ಇನ್ಶೂರೆನ್ಸ್. ಟರ್ಮ್ ಇನ್ಶೂರೆನ್ಸು ಅದು ಸೇಮ್ ಇದೇ ಥರ ಮಂತ್ಲಿ, ಇಯರ್ಲಿ, ಹಾಫ್ ಇಯರ್ಲಿ ಹಿಂಗೆ ಪ್ರೀಮಿಯಂ ಕಟ್ಕೋಬೇಕು. ಆನ್ಲೈನ್ ಮಾಡ್ಬೋದು. ಅದು ಆನ್ಲೈನ್ ಭಾಳ ಈಸಿಯಾಗಿ ಮಾಡ್ಬೋದು, ಫೋನ್ಪೇಲೆಲ್ಲ ಮಾಡ್ಬೋದು. ಈಗ ಟರ್ಮ್ ಇನ್ಶೂರೆನ್ಸ್ ಇದ್ದರೆ ಅದು sum assured 50 lakhs, 75 lakhs, 1 crore, 2 crore ಹಾಗೆಲ್ಲ ಇರುತ್ತೆ. ಸೊ ನಮಗೆ ಈಗ ಇನ್ಶೂರೆನ್ಸ್ ಯಾರು ಮಾಡ್ತಿದ್ದಾರೆ, ಈಗ ಹೆಡ್ ಆಫ್ the family ನಾನು ಮಾಡ್ಸಿದ್ದೀನಿ ಅಂತಂದರೆ ನನಗೆ ಏನಾದರೂ ಆದರೆ ನನ್ನ ಫ್ಯಾಮಿಲಿಗೆ ಅಷ್ಟು ದುಡ್ಡು ಸಿಗುತ್ತೆ. ಸೊ ಇದೆರಡು ಇಂಪಾರ್ಟೆಂಟ್, ಹೆಲ್ತ್ ಇನ್ಶೂರೆನ್ಸ್ ಮತ್ತು ಟರ್ಮ್ ಇನ್ಶೂರೆನ್ಸ್. ಬೇರೆ ಇನ್ಶೂರೆನ್ಸ್ ಇದ್ದಾವೆ, ಕ್ಯಾನ್ಸರ್ ಇನ್ಶೂರೆನ್ಸು, ಅದು ಭಾಳ ಇನ್ನೂ ವೇರಿಯಸ್ ಇನ್ಶೂರೆನ್ಸ್ ಇದ್ದಾವೆ. ಅದು ಅವ್ರ ಮೇಲೆ ಡಿಪೆಂಡು, ಅವ್ರು ಬೇಕಂದ್ರೆ ತೊಗೋಬೋದು. ಬಟ್ ಈ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಟರ್ಮ್ ಜನರಲ್ ಎಲ್ಲ ಒಂದು ಮೋಸ್ಟ್ ಆಫ್ the ನಮ್ಮದು ಏನು ಪ್ರಾಬ್ಲಮ್ ಐತೆ ಅದು ಕವರ್ ಆಗುತ್ತೆ. ಅದರಲ್ಲಿ ನಮ್ಮ ಪ್ರಾಬ್ಲಮ್ ಆದರೆ ಕವರ್ ಆಗುತ್ತೆ. ರಿಮೈನಿಂಗ್ ಟೈಪ್ಸ್ ಆಫ್ ಇನ್ಶೂರೆನ್ಸು ಅದು ಅವ್ರ ಇಂಡಿವಿಜುವಲ್ ಇದು ಬಿಟ್ಟಿದ್ದು. So health insurance, term insurance ಇದೆರಡು ಮಾಡಿಸೋದು ಒಳ್ಳೆಯದು.
ಸೊ ಇವತ್ತು ನಮಗೆ ಕಾರ್ತಿಕ್ ಡೀಟೇಲ್ ಆಗಿ ಎಲ್ಲ ಸ್ಕೀಮ್ಸ್ ಬಗ್ಗೆ, ಲೋನ್ಸಿಂದ ಹಿಡಿದು ಇನ್ವೆಸ್ಟ್ಮೆಂಟ್ ಪರ್ಪಸ್ಸಿಂದ ಹಿಡಿದು ಯಾವ್ಯಾವ ಥರ ಗೌರ್ಮೆಂಟ್ ಸ್ಕೀಮ್ಸ್ ಇದೆ, ಏನೇನು ಮಿಸ್ಟೇಕ್ಸ್ನ ಮಾಡಬಾರ್ದು, ಅವಾಯ್ಡ್ ಮಾಡ್ಬೋದು, ಅದನ್ನೆಲ್ಲ ಹೇಳ್ಕೊಟ್ಟಿದ್ದಾರೆ. ಸೊ ನಮ್ಮ ಚಾನಲ್ಗೆ ಬಂದಿದ್ದಕ್ಕೆ ಕಾರ್ತಿಕ್ಕಿಗೆ ತುಂಬ thanks.
Thank you. ಇನ್ನೊಂದೇನೆಂದರೆ, ನಿಮಗೆ ಯಾವುದೇ ಸ್ಕೀಮ್ ಏನೇ ಬೇಕಂದ್ರೂ ಎಲ್ಲ ನಮ್ಗೆ ಆನ್ಲೈನಲ್ಲಿ ಸಿಗುತ್ತೆ information. ಸೊ ಎಲ್ಲ ಸ್ಕೀಮು ಅದೇ ಗೌರ್ಮೆಂಟ್ ವೆಬ್ಸೈಟಲ್ಲಿ ಸಿಗುತ್ತೆ. ಸೊ ನೀವು ಆನ್ಲೈನಲ್ಲಿ ನಿಮ್ಗೆ ಏನು information ಬೇಕು ಅದನ್ನು ನೀವು ನೋಡ್ಕೋಬೋದು. ಸೊ ನಾನು ಜಸ್ಟ್ ನಿಮಗೆ ಮೇಲ್ಮೇಲೆ ಹೈಲೈಟ್ಸ್ ಹೇಳಿದ್ದೀನಿ, ಹೆಸರಷ್ಟು ಹೇಳಿದ್ದೀನಿ. ಸೊ ಅದೇ ಡೀಟೇಲ್ ಆಗಿ ನಿಮ್ಗೆ ಯಾವುದಾದ್ರೂ ಒಂದು ಸ್ಕೀಮ್ ನಿಮ್ಗೆ ಅಪ್ಲೈ ಆಗುತ್ತೆ, ನಿಮ್ಗೆ ಅದರಿಂದ ನೀವು ಯೂಸ್ ಮಾಡ್ಕೋಬೋದು ಅಂತ ನಿಮ್ಗೆ ಅನ್ಸಿದ್ರೆ ಆನ್ಲೈನಲ್ಲಿ ನೀವು information ತೊಗೋಬೋದು.
ಮತ್ತು ನಿಯರ್ ಬೈ ಬ್ಯಾಂಕ್, ಪೋಸ್ಟ್ ಆಫೀಸ್ಗೂ ಕೂಡ ವಿಸಿಟ್ ಮಾಡಿ.
ಹಾಂ, ಇನ್ವೆಸ್ಟ್ಮೆಂಟ್ಗೆ ಎಲ್ಲ ಗೌರ್ಮೆಂಟ್ ಸ್ಕೀಮ್ ಹೇಳಿದ್ನಲ್ಲ, ಅದು ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಸು, ಪೋಸ್ಟ್ ಆಫೀಸಲ್ಲೆಲ್ಲ ಇರುತ್ತೆ. ಸೊ ನೀವು ಅಲ್ಲೂ ನಿಮಗೆ ಆಲ್ರೆಡಿ ನಿಮ್ಗೆ ಎಲ್ಲಿ ಅಕೌಂಟ್ ಇದೆ ಅದಕ್ಕೆ ಅಂತ ನೀವು ಈಗ ಒಂದು ಬ್ಯಾಂಕಿಗೆ ಹೋಗಿ ಹೊಸದಾಗಿ ಅಕೌಂಟ್ ಓಪನ್ ಮಾಡಬೇಕಂತ ಏನಿಲ್ಲ. ಯಾವ ಬ್ಯಾಂಕಲ್ಲಿ ನಿಮ್ಮದು ಅಕೌಂಟ್ ಇದೆಯೋ ಅದೇ ಬ್ಯಾಂಕಿಗೆ ಹೋಗಿ ಅಲ್ಲೇ ನೀವು ಓಪನ್ ಮಾಡ್ಬೋದು. ಸೊ ನಿಮ್ಗೆ ಅಲ್ಲೇ ಡೀಟೇಲ್ಸ್ ಇದ್ದರೆ ಅದಕ್ಕೆ ಅವ್ರು ಕೇಳಿದ್ರೆ ಖಂಡಿತ ನಿಮ್ಗೆ ಅವರು information ಕೊಡ್ತಾರೆ, ಅಲ್ಲೇ ಸ್ಟಾರ್ಟ್ ಮಾಡ್ಬೋದು.
ಇವತ್ತಿನ ವ್ಲಾಗ್ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care, bye.